ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಅರವತ್ತೊಂದು ಮತ್ತು ನೂರ ಅರವತ್ತೆರಡು. ಚಾರ್ವಿಗೆ ಹರ್ಷನ ಮೇಲಿರೋದು ಪ್ರೀತಿಯೇ ಅಂತ ತಿಳ್ಕೊಳ್ಳೋಕೆ ಅವನಿಂದ ಕೆಲವು ದಿನ ಅಂತರ ಕಾಯ್ಕೋಬೇಕು ಅಂತ ನಿರ್ಧಾರ ಮಾಡಿದ್ಲು. ರೀಮಾಳಿಗೂ ಈ ವಿಷಯವನ್ನು ಹೇಳಿದಾಗ ಅವಳು ಕೂಡ ಒಪ್ಪಿದ್ಲು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ತಮ್ಮ ಹನಿಮೂನ್ ಮುಗಿಸ್ಕೊಂಡು ಯಾರೆಲ್ಲ ತಮಗೆ ಬೇಕಾದವ್ರು ಇದ್ದಾರೋ ಅವರಿಗೆಲ್ಲ ಉಡುಗೊರೆಯನ್ನು ತಗೊಂಡು ಏರ್ಪೋರ್ಟ್ ಕಡೆಗೆ ಹೊರಟಿದ್ರು. ಕಾವ್ಯ ಇಂಟರ್ವ್ಯೂ ಮುಗಿಸಿ ಚಂದ್ರಪಾಲ್ ಅವರ ಹತ್ರ ಅಪಾಯಿಂಟ್ಮೆಂಟ್ ಲೆಟರನ್ನು ತಗೊಳ್ಳೋಕೆ ಅಂತ ಬಂದಾಗ ಅವಳನ್ನು ನೋಡಿ ಆಶ್ಚರ್ಯಪಟ್ಟಿದ್ರು ಚಂದ್ರಪಾಲ್. ಅರೆ ಕಾವ್ಯ, ನೀನೇನಮ್ಮ ಇಲ್ಲಿ? ಅದು ಕೆಲಸಕ್ಕೆ? ನನಗೆ ಅಥವಾ ದುಷ್ಯಂತ್ಗೆ ಒಂದು ಕಾಲ್ ಮಾಡಿ ಕೆಲಸ ಬೇಕು ಅಂದಿದ್ರೆ ನಾನೇ ಡೈರೆಕ್ಟಾಗಿ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ನಲ್ಲೋ ಅಂತಂದರು. ಕಾವ್ಯಾಳ ತಾಯಿ ತೀರ್ಕೊಂಡಾಗ ಅವಳ ಸ್ಥಿತಿಯನ್ನು ಕಂಡಿದ್ದವರಿಗೆ ಅವಳ ಬಗ್ಗೆ ಮೆದು ಭಾವನೆ. ಇಲ್ಲ ಅಂಕಲ್, ನನಗೆ ರೆಕಮೆಂಡೇಷನ್ನಲ್ಲಿ ಕೆಲಸ ಬೇಡ ಅಂತಾನೆ ನಾನು ಕೂಡ ಎಲ್ಲರಂತೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸ ತಗೊಂಡಿದ್ದು ಅಂತ ಹೇಳ್ದೋಳ ಮಾತಿಗೆ ಅದೇನೋ ಹೆಮ್ಮೆ ಮೂಡ್ತು ಚಂದ್ರಪಾಲ್ ಅವರಿಗೆ. ಸರಿ ಪುಟ, ನಿನ್ನಿಷ್ಟ. ಹಾಗೆ ನೀನು ಸೆಲೆಕ್ಟ್ ಆಗಿರೋದು ಪಿ ಆರ್ ಡಿಪಾರ್ಟ್ಮೆಂಟಿನ ಹೆಡ್ಡಿಗೆ ಅಸಿಸ್ಟೆಂಟ್ ಆಗಿ. ಹುಡುಗಿ ಸ್ವಲ್ಪ ದುರಹಂಕಾರಿ ಆದರೂ ಕೂಡ ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಳೆ. ಅಬ್ರಾಡ್ನಿಂದ ಬಂದೋಳು, ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ರು. ಸರಿ ಸರ್ ಅಂತ ಹೇಳಿದ್ಲು ಕಾವ್ಯ. ಏನು ಸರಾ? ನೋ, ಈ ಕ್ಯಾಬಿನ್ ಒಳಗಡೆ ನೀನು ನನ್ನನ್ನು ಅಂಕಲ್ ಅಂತಾನೆ ಕರಿ ಆಯಿತಾ, ಹೊರಗಡೆ ತೋರಿಕೆಗೋಸ್ಕರ ಸರ್ ಅನ್ನು ಅಂತಂದರು. ಸರಿ ಅಂಕಲ್ ಅಂತ ಅಪಾಯಿಂಟ್ಮೆಂಟ್ ಲೆಟರನ್ನು ಪಡ್ಕೊಂಡ್ಲು. ಇವತ್ತು ನಿಮ್ಮ ಹೆಡ್ನ ಮೀಟ್ ಮಾಡಿ ನಿಮ್ಮ ಟೀಮನ್ನು ಪರಿಚಯ ಮಾಡ್ಕೊ, ನಂತರ ನಾಳೆಯಿಂದ ಕೆಲಸಕ್ಕೆ ಬಾ ಪುಟ್ಟ ಅಂತ ಹೇಳಿದ್ರು ಚಂದ್ರಪಾಲ್. ಸರಿ ಅಂಕಲ್ ಅಂತ ಅಪಾಯಿಂಟ್ಮೆಂಟ್ ಲೆಟರನ್ನು ತಗೊಂಡು ಪಿ ಆರ್ ಡಿಪಾರ್ಟ್ಮೆಂಟಿನ ಕಡೆಗೆ ಹೊರಟ್ಲು ಕಾವ್ಯ. ಕಾವ್ಯ, ಹೇಗಿತ್ತು ಮೊದಲನೇ ದಿನ ಕೆಲಸ ಅಂತ ಕೇಳ್ದ ಸೌರಭ್. ಆಗಷ್ಟೇ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದ. ಹಾಂ ಸೀನಿಯರ್, ತುಂಬಾ ಚೆನ್ನಾಗಿತ್ತು. ಆದರೆ ನಂಗೆ ಸಿಕ್ಕಿರೋ ಟೀಮ್ನಲ್ಲಿ ನಮ್ಮ ಹೆಡ್ ಸ್ವಲ್ಪ ದುರಹಂಕಾರಿ ಅಂತ ಅನ್ನಿಸ್ತು. ಅವರ ಮಾತು ಸ್ವಲ್ಪ ದುರಹಂಕಾರದಿಂದ ಕೂಡಿತ್ತು ಅಷ್ಟೆ. ಅದು ಅಲ್ಲದೆ ಅವರು ಅಬ್ರಾಡಿಂದ ಬಂದೋರು, ಹಾಗಾಗಿ ನನಗೆ ಹಾಗೆ ಅನ್ನಿಸ್ತೇನೋ ನಂಗೆ ತಿಳಿಲಿಲ್ಲ. ಆದರೆ ತುಂಬಾ ಚೆನ್ನಾಗಿತ್ತು, ಟೀಮಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಂತ ಹೇಳಿದ್ಲು. ಅವಳನ್ನು ಹಿಂದಿನಿಂದ ಬಳಸಿದೋನು ಅವಳ ಭುಜದ ಮೇಲೆ ತಲೆ ಇಟ್ಟು, ನಿನ್ನ ಖುಷಿನೇ ನನ್ನ ಖುಷಿ ಸ್ವೀಟಿ. ಇಷ್ಟು ದಿನ ನಿನ್ನ ತಾಯಿಗೋಸ್ಕರ ಕಷ್ಟಪಟ್ಟು ದುಡ್ದಿದ್ದೆ, ಇನ್ನು ಮುಂದೆ ಆದರೂ ನೀನು ಮನೆಯಲ್ಲಿದ್ದು ಆರಾಮಾಗಿರು ಅಂತ ಹೇಳಿದೆ ಅಷ್ಟೆ. ನಿನ್ನನ್ನು ಕೆಲ್ಸಕ್ಕೆ ಹೋಗಬೇಡ ಅಂತ ನಾನು ಯಾವತ್ತೂ ತಡೆಯೋದಿಲ್ಲ ಕಣೋ ಅಂತ ಹೇಳಿ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ.
ಸೀನಿಯರ್, ಈಗಿನ್ನು ಕಾಲೇಜಿಂದ ಬಂದಿದ್ದೀರಾ, ಇದೆಲ್ಲ ಏನು ಚಂದ, ಹೋಗಿ ಮೊದಲು ಫ್ರೆಶ್ ಆಗಿ, ಅಮ್ಮ ಕಾಯ್ತಾ ಇದ್ದಾರೆ, ಎಲ್ಲರಿಗೂ ಕಾಫಿ ಮಾಡ್ತೀನಿ ಅಂತ ಅವಳು ಅಲ್ಲಿಂದ ಹೊರಟ್ಲು. ಇವಾಗ ತಪ್ಪಿಸ್ಕೊಂಡು ಹೋದರೆ ಏನಂತೆ, ರಾತ್ರಿ ಸಿಕ್ಕೇ ಸಿಗ್ತೀಯಾ ಅಲ್ವಾ ಸ್ವೀಟಿ ಅಂತ ನಗುತ್ತಾ ತನ್ನ ಹಿಂದಲೆಯನ್ನ ಕೆರ್ಕೊಂಡು ವಾಶ್ರೂಮ್ ಹೊಕ್ಕ ಸೌರಭ್. ಆಫೀಸಲ್ಲಿ ಚಾರ್ವಿ ತನ್ನ ಕೆಲಸ ಮಾಡ್ತಾ ಕೂತ್ಕೊಂಡಿದ್ಲು. ಹರ್ಷ ಕೂಡ ಅವಳಿಗೆ ತನ್ನ ಪ್ರೀತಿಯನ್ನ ನಿವೇದನೆ ಮಾಡಿಕೊಂಡ ನಂತರ ಅವಳನ್ನ ಅವಳ ಪಾಡಿಗೆ ಬಿಟ್ಟಿದ್ದ. ಯೋಚನೆ ಮಾಡೋಕೆ ಮತ್ತೆ ಸಮಯ ತಗೊಳ್ಳಿ ಅಂತ. ಹಿಂಸೆ ಮಾಡಿದ್ರೆ ಅವಳಿಗೂ ಕಿರಿಕಿರಿ ಆಗ್ಬೋದು ಅಂತ ಅನ್ಸಿ ಅವಳಿಂದ ಅಂತರ ಕಾಯ್ಕೊಂಡಿದ್ದ ಹರ್ಷ. ಅವನು ಕೂಡ ತನ್ನ ಕೆಲಸದತ್ತ ಗಮನ ಹರಿಸಿದ್ದ. ಅದು ಅಲ್ಲದೆ ಅವನು ಆ ಕೆಲಸಕ್ಕೆ ಸೇರಿದ ಮುಖ್ಯ ಉದ್ದೇಶವೇ ಬೇರೆ ಆಗಿತ್ತು. ಅದನ್ನು ಕಂಡುಹಿಡಿಯೋಕೆ ತನ್ನ ಕೆಲಸದ ಕಡೆ ಗಮನವನ್ನ ಕೊಟ್ಟಿದ್ದ. ಇತ್ತ ಹನಿಮೂನ್ ಮುಗಿಸಿದ ಜೋಡಿಗಳು ಭಾರತದ ಕಡೆ ಮುಖ ಮಾಡಿದ್ರು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಭಾರತಕ್ಕೆ ಬಂದಾಗ ಮಧ್ಯರಾತ್ರಿ ಸರಿದಿತ್ತು. ಏರ್ಪೋರ್ಟಿಂದ ಮನೆಗೆ ಬರೋ ಅಷ್ಟರಲ್ಲಿ ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಆಗಿತ್ತು. ಇಬ್ರು ಬಂದೋರೆ ಗುಣಶೀಲ ಮತ್ತು ಚಂದ್ರಪಾಲ್ ಅವರನ್ನ ಮಾತಾಡಿಸಿ ಫ್ರೆಶ್ ಅಪ್ ಆಗಿ ಮಲಗಿದ್ರು. ಗುಣಶೀಲ ಅವರು ಕೂಡ ಅವರಿಬ್ಬರನ್ನ ಬೆಳಗ್ಗೆ ಎಬ್ಸೋಕೆ ಹೋಗಲಿಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದು ಮಲಗಿರೋದು ಅಂತ ಅವರು ಅವರ ಪಾಡಿಗೆ ಇದ್ರು. ಧೃತಿಗೆ ಬೆಳಗ್ಗೆ ಎಚ್ಚರ ಆದಾಗ ಬೆಳಗ್ಗೆ ಹನ್ನೊಂದು ಗಂಟೆ ಆಗಿತ್ತು. ಅಯ್ಯೋ, ಇಷ್ಟೊತ್ತು ಮಲಗ್ಬಿಟ್ನಾ, ಅತ್ತೆ ಏನು ಅಂದ್ಕೊಂಡ್ರೋ ಏನೋ ಅಂತ ಅಂದ್ಕೊಂಡು ತಡಬಡಾಯಿಸಿ ಎದ್ದ ಧೃತಿ ಬೇಗ ಫ್ರೆಶ್ ಅಪ್ ಆಗಿ ಕೆಳಗಡೆ ಹೋದ್ಲು. ಆದರೆ ಅವಳ ಅನಿಸಿಕೆಯನ್ನ ಉಲ್ಟಾ ಮಾಡಿದ್ದು ಗುಣಶೀಲ ಅವರು. ಏನೇ ಸೊಸೆ ಮುದ್ದು, ಪ್ರಯಾಣ ಮಾಡಿ ಸುಸ್ತಾಗಿರುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಮಲಗಬಾರ್ದಾ ಅಂತ ಹೇಳಿದ್ರು. ತುಂಬ ದಿನದಿಂದ ಗುಣಶೀಲ ಅವರನ್ನ ಮಿಸ್ ಮಾಡಿಕೊಂಡ ಧೃತಿ ಅವರ ಹತ್ರ ಬಂದವಳು ಗಟ್ಟಿಯಾಗಿ ತಬ್ಬಿ, I miss you ಅತ್ತೆ, ನಿಮ್ಮನ್ನ ತುಂಬಾನೇ ಮಿಸ್ ಮಾಡಿಕೊಂಡೆ ಅಂತ ಹೇಳಿದ್ಲು. ಹಾಗೆ ಮಾವನನ್ನ ಕೂಡ ತುಂಬಾನೇ ಮಿಸ್ ಮಾಡಿಕೊಂಡೆ ಅಂತ ಹೇಳಿ ಅವರ ಕೆನ್ನೆಗೆ ಗಟ್ಟಿಯಾಗಿ ಮುತ್ಕೊಟ್ಲು. ಛೀ, ಇದೇನೆ, ನಾನು ನಿನ್ನ ಅತ್ತೆ ಕಣೆ, ನೀನು ನೋಡಿದ್ರೆ ನನ್ನನ್ನು ನಿನ್ನ ಗಂಡ ಅಂತ ತಿಳ್ಕೊಂಡು ನಂಗೆ ಮುತ್ಕೊಡ್ತಾ ಇದೆಯಾ? ನಿನ್ನ ಗಂಡ ರೂಮಲ್ಲಿ ಮಲಗಿರ್ಬೇಕು, ಹೋಗು, ಇನ್ನು ನಮಗೆ ಹನಿಮೂನ್ ಮುಗ್ದಿಲ್ಲ ಅಂದರೆ ಇನ್ನೂ ಒಂದ್ಸರ್ತಿ ಹೋಗಿ ಬರ್ಬೋದು, ನಂದೇನು ಅಭ್ಯಂತರ ಇಲ್ಲ ಅಂತ ಅವಳನ್ನು ರೇಗಿಸಿದ್ರು. ಧೃತಿಗೆ ನಾಚಿಗೆಗೆ ಕೆಂಪಾಯಿತು ಕೆನ್ನೆ. ಅಷ್ಟರಲ್ಲಿ ಅಜ್ಜಯ್ಯ, ಧೃತಿ ತಗೋ ಕಾಫಿ ಅಂತ ಕಾಫಿ ಕೊಟ್ಟರು. ಅಜ್ಜಯ್ಯ ಚೆನ್ನಾಗಿದ್ದೀರಾ ಅಂತ ಅವರನ್ನು ಕೇಳಿ ಅವರನ್ನು ತಪ್ಕೊಂಡ್ಲು. ಅವಳ ತಲೆ ಸವರ್ತ, ದೇವರ ದಯೆಯಿಂದ ತುಂಬ ಚೆನ್ನಾಗಿದ್ದೀನಿ ಕಂದ ಅಂತ ಹೇಳಿದ್ರು. ಹೀಗೆ ಮಾತು ಹರಟೆಗಳ ನಡುವೆ ಧೃತಿ ತಿಂಡಿ ಮುಗಿಸಿದ್ಲು.
ದುಷ್ಯಂತ್ ಎದ್ದಿದಾನಾ ಕೇಳಿದ ಗುಣಶೀಲ ಅವರಿಗೆ, ಇಲ್ಲ ಅತ್ತೆ, ಅವ್ರು ಯಾವಾಗ ಬೇಕೋ ಆವಾಗಲೇ ಎದ್ದೇಳಲಿ ಬಿಡಿ, ಮತ್ತೆ ಅವರು ಆಫೀಸ್ ಕಡೆ ಮುಖ ಮಾಡಿದ್ರೆ ಯಾವಾಗ ತಿಂತಾರೋ ಯಾವಾಗ ಮಲಗ್ತಾರೋ ಅಂತ ಹೇಳೋಕೆ ಆಗೋದಿಲ್ಲ, ಅಷ್ಟು ಬ್ಯುಸಿಯಾಗ್ಬಿಡ್ತಾರೆ ಅಂತ ಹೇಳಿದ್ಲು. ಗುಣಶೀಲ ಅವರಿಗೂ ಧೃತಿಯ ಮಾತು ಸರಿ ಅಂತ ಅನಿಸಿ ಮಲಗೋಕೆ ಬಿಟ್ರು. ದುಷ್ಯಂತ್ ಎದ್ದಾಗ ಮಧ್ಯಾಹ್ನ ಮೂರು ಗಂಟೆ ಕಳೆದಿತ್ತು. ಇದೇನಾಯಿತು ಇಷ್ಟು ಲೇಟಾಗಿ ಎದ್ದಿದ್ದೀನಿ ನಾನು ಅಂತ ಅವನು ಎದ್ದು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದಾಗ ಗುಣಶೀಲ, ಚಂದ್ರಪಾಲ್ ಮತ್ತು ಅಜ್ಜಯ್ಯ ಎಲ್ಲರೂ ಒಟ್ಟಿಗೆ ಕೂತು ಹರಟೆ ಹೊಡಿತಾ ಇದ್ರು. ಅವರನ್ನು ನೋಡಿ, ಏನು ನನ್ನನ್ನೇ ಬಿಟ್ಟು ಎಲ್ಲ ಗುಂಪಾಗಿ ಸೇರ್ಕೊಂಡಿದ್ದೀರಾ ಅಂತ ಮೆಟ್ಲಿಳ್ಕೊಂಡು ಕೆಳಗಡೆ ಬರ್ತಾ ಇದ್ದ ದುಷ್ಯಂತ್. ಹಾಗೇನಿಲ್ಲ ಕಣೋ, ನೀನು ಮಲಗಿದ್ದೆ ಅಲ್ವಾ, ಹಾಗಾಗಿ ಎಬ್ಸೋದು ಬೇಡ ಅಂತ ನಾವೇ ಸುಮ್ಮನೆ ಆದ್ವಿ ಅಂತ ಹೇಳಿದ್ರು ಗುಣಶೀಲ. ಧೃತಿ, ಹೊಟ್ಟೆ ಹಸಿತಾ ಇದೆ, ಊಟ ಕೊಡು ಅಂತ ಹೇಳಿದ್ದಕ್ಕೆ ಸರಿ ಬನ್ನಿ ಅಂತ ಡೈನಿಂಗ್ ಟೇಬಲ್ ಬಳಿ ಕರ್ಕೊಂಡು ಹೋಗಿ ಊಟ ಬಡಿಸಿದ್ಲು. ನೀನು ಊಟ ಮಾಡ್ದ ಹನಿ ಕೇಳ್ದ ದುಷ್ಯಂತ್. ಹಾ ದುಷ್, ಊಟ ಮಾಡಿದೆ ಅಂತ ಹೇಳಿದ್ಲು ಧೃತಿ. ದುಷ್, ಇವತ್ತು ಹೇಗಿದ್ರೂ ಫ್ರೀ ಇದ್ದೀವಲ್ಲ, ನಾವ್ಯಾಕೆ ವೈಭವ್ ಅಣ್ಣನ ಮನೆಗೆ ಹೋಗಿ ಬರಬಾರ್ದು? ಅವರಿಗೆ ಮತ್ತು ಸೃಜನ್ಗೆ ಅಂತ ತಗೊಂಡ ಗಿಫ್ಟ್ಗಳನ್ನೆಲ್ಲ ಕೊಟ್ಟಿದ್ರೆ ಆಗ್ತಾ ಇತ್ತು. ಮತ್ತೆ ನಾಳೆಯಿಂದ ಆಫೀಸ್ ಅಂತಂದರೆ ಇಬ್ಬರು ಬ್ಯುಸಿ ಆಗ್ಬೋದು ಅಂತ ಹೇಳಿದ್ಲು. ಅವನಿಗೂ ಧೃತಿ ಮಾತು ಸರಿ ಅಂತ ಅನಿಸಿ ಸರಿ ಹೋಗಿ ಬರೋಣ ಸಂಜೆ ಅಂತ ಹೇಳ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಗುಣಶೀಲ ಅವರು, ಯಾಕೆ ನೀವು ಮಾತ್ರ ಹೋಗಿ ನನ್ನ ಮಗಳನ್ನ ನೋಡ್ಕೊಂಡು ಬರಬೇಕಾ? ನಮ್ಮನೆಗೆ ಕರೆಸು ಅವರನ್ನ, ಹೇಗೂ ನಾನು ಅವರನ್ನು ನೋಡಿ ಮಾತಾಡ್ಸಿದಾಗತ್ತೆ. ನೀವು ಹನಿಮೂನಿಂದ ಬಂದ ನಂತರ ನಾನು ನನ್ನ ಮಗಳು ಸನ್ನಿಧಿನ ನೋಡಬೇಕು ಅಂತ ಕಾಯ್ತಾ ಇದ್ದೆ, ನೀವು ಬಂದ ನಂತರ ನೀವಿಬ್ಬರೇ ಹೋಗೋ ಮಾತಾಡ್ತಾ ಇದ್ದೀರಾ ಅಂದಾಗ, ಹಾಗೆ ನಿಲ್ಲಮ್ಮ, ಹೀಗೆ ಹೇಳಿದ್ಲು ಅಷ್ಟೆ. ಈಗ ಅಷ್ಟಕ್ಕೆ ಯುದ್ಧ ಸಾರಬೇಡ, ಇವಾಗೇನು ನೀನು ನಿನ್ನ ಮಗಳನ್ನು ನೋಡಬೇಕು ಅಂತಂದರೆ ನಾನು ನನ್ನ ಅಕ್ಕನನ್ನು ಈ ಮನೆ ಕರೆಸ್ಬೇಕು ಅಲ್ವಾ, ಸರಿ ಕರೆಸ್ತೀನಿ ಅಂತ ಹೇಳ್ದವನು ವೈಭವ್ಗೆ ಕಾಲ್ ಮಾಡೋಕೆ ಮೊಬೈಲನ್ನು ತೆಗ್ದ. ಕಾಲ್ ಪಿಕ್ ಮಾಡಿದ ವೈಭವ್, ಏನಪ್ಪ ಹುಡುಗ, ಮುಗೀತಾ ಹನಿಮೂನ್? ಇನ್ನೊಂದೆರಡು ತಿಂಗಳು ನಾವಲ್ಲಿ ಗುಡ್ ನ್ಯೂಸ್ ಕೇಳ್ಬೋದಾ? ನನ್ನ ಮಗನಿಗೆ ಸೊಸೆನ ನಿರೀಕ್ಷೆ ಮಾಡ್ಬೋದಾ ಅಂತ ಛೇಡ್ಸಿದ್ರು. ನೀವೊಳ್ಳೆ ಸುಮ್ಮನೆ ಇರಿ ಭಾವ ಅಂತ ನಕ್ಕನು ದುಷ್ಯಂತ್. ಅಯ್ಯೋ ಅದರಲ್ಲೇನಿದೆ ಅಂತಂದ್ರು ವೈಭವ್. ಇವಾಗ ಸಾಕು, ನಾನು ನನ್ನ ಅಕ್ಕ ಮತ್ತು ಭಾವ ಅಳಿಯನನ್ನ ನಮ್ಮನೆಗೆ ಇನ್ವೈಟ್ ಮಾಡೋಕೆ ಅಂತ ಕಾಲ್ ಮಾಡಿದ್ದು. ನನ್ನ ಅಮ್ಮನಿಗೆ ಅಕ್ಕನನ್ನ ನೋಡೋಕೆ ಕಾತುರಾಗಿದೆ, ಅದಕ್ಕೆ ನಾವು ಬರೋದನ್ನೇ ಕಾಯ್ತಾ ಕೂತಿದ್ರಂತೆ. ಈಗ ನೀವು ಮತ್ತು ಸನ್ನಿಧಿ ಅಕ್ಕ ಸೃಜನನ್ನ ಕರ್ಕೊಂಡು ಸಂಜೆ ನಮ್ಮ ಮನೆಗೆ ಬನ್ನಿ, ಎಲ್ಲರೂ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ಹೇಳ್ದ ದುಷ್ಯಂತ್.
ವೈಭವ್ ಕೂಡ ತನ್ನ ಹೆಂಡತಿ ಸನ್ನಿಧಿ ಜೊತೆಯಲ್ಲಿ ಆಫೀಸ್ ಕೆಲಸದ ಮಧ್ಯೆ ಎಲ್ಲಿಗೂ ಕರ್ಕೊಂಡು ಹೋಗಿರದೇ ಇದ್ದ ಕಾರಣ, ಸರಿ ಹಾಗೆ ಮಾಡ್ತೀನಿ, ಸಂಜೆ ಏಳು ಗಂಟೆಗೆಲ್ಲ ನಿಮ್ಮ ಮನೇಲಿ ಇರ್ತೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಗುಣಶೀಲ ಅವರಿಗೂ ತುಂಬಾ ಖುಷಿಯಾಯಿತು. ಹೆಣ್ಮಗು ಬೇಕು ಅಂತ ಅವರಿಗೆ ದುಷ್ಯಂತ್ ಚಿಕ್ಕೋನಿದ್ದಾಗಿಂದಲೂ ಆಸೆ ಇತ್ತು. ಆದರೆ ಅವರಿಗೆ ಹೆಣ್ಮಗು ಆಗಲಿಲ್ಲ. ಹಾಗಾಗಿ ಈಗ ಸಿಕ್ಕಿರೋ ಸನ್ನಿಧಿಯನ್ನೇ ತನ್ನ ಮಗಳು ಅಂತ ನಿರ್ಧರಿಸಿದ್ರು. ಕೆಲಸದಲ್ಲಿ ಮುಳುಗಿದ್ದ ಚಾರ್ವಿಗೆ ಮೊದಲನೇ ದಿನ ಹರ್ಷ ತನ್ನಿಂದ ಅಂತರ ಕಾಯ್ದುಕೊಂಡಿದ್ದು ಅವಳಿಂದ ಯಾಕೋ ಸಹಿಸೋಕೆ ಆಗಲಿಲ್ಲ. ತಾನಾಗಿ ತಾನೇ ಅಂತರ ಕಾಯ್ದುಕೊಂಡ್ರೂ ಕೂಡ ಅವನಿಂದ ಈ ಅಂತರವನ್ನು ಅವಳಿಗೆ ಸಹಿಸೋಕೆ ಆಗಲಿಲ್ಲ. ಈಗಲೇ ಹೋಗಿ ತನ್ನ ನಿರ್ಧಾರವನ್ನು ತಿಳಿಸ್ಬಿಡ್ಲಾ ಅಂತ ಅಂದ್ಕೊಂಡ್ಲು. ಹಾಗಾದರೆ ಚಾರ್ವಿ ನಿಜವಾಗ್ಲೂ ಹರ್ಷನನ್ನ ಪ್ರೀತಿ ಮಾಡ್ತಿದ್ದಾಳಾ? ತನ್ನ ಪ್ರೀತಿಯನ್ನು ಹೇಗೆ ನಿವೇದನೆ ಮಾಡ್ಕೋತಾಳೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.